ಎಲ್ಲರಿಗೂ ನಮಸ್ಕಾರ. Manjula Hanchinal ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋ ಕ್ಲಾಸ್ ಎಂಟನೆಯ ತರಗತಿಯ ವಿಜ್ಞಾನ ಭಾಗ ಎರಡು, ಅಧ್ಯಾಯ ಏಳು, ಹದಿಹರೆಯಕ್ಕೆ ಪ್ರವೇಶ. ಈ ಪಾಠದ ಕೊನೆಗೆ ಅಭ್ಯಾಸದಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. ಮೊದಲನೆಯ ಪ್ರಶ್ನೆ, ದೇಹದಲ್ಲಿ ನಡೆಯುವ ಬದಲಾವಣೆಗೆ ಕಾರಣವಾಗುವ ಅಂತಃಸ್ರಾವಕ ಗ್ರಂಥಿಗಳು ಸ್ರವಿಸುವ ರಾಸಾಯನಿಕಗಳನ್ನು ಸೂಚಿಸಲು ಬಳಸುವ ಪದ ಯಾವುದು? ಉತ್ತರ, ದೇಹದಲ್ಲಿ ನಡೆಯುವ ಬದಲಾವಣೆಗಳಿಗೆ ಕಾರಣವಾಗುವ ಅಂತಃಸ್ರಾವಕ ಗ್ರಂಥಿಗಳು ಸ್ರವಿಸುವ ರಾಸಾಯನಿಕವನ್ನು ಸೂಚಿಸಲು ಬಳಸುವ ಪದ ಹಾರ್ಮೋನುಗಳು. ಎರಡನೆಯ ಪ್ರಶ್ನೆ, ಹದಿಹರೆಯವನ್ನು ವ್ಯಾಖ್ಯಾನಿಸಿ. ಉತ್ತರ, ದೇಹವು ಬದಲಾವಣೆಗೆ ಒಳಗಾಗುವ ಸಂತಾನೋತ್ಪತ್ತಿಯ ಪರಿಪಕ್ವನಕ್ಕೆ ಕಾರಣವಾಗುವ ಜೀವನದ ಈ ಅವಧಿಯನ್ನು ತಾರುಣ್ಯಾವಸ್ಥೆ ಎಂದು ಕರೆಯುವರು. ಮೂರನೆಯ ಪ್ರಶ್ನೆ, ಋತುಸ್ರಾವ ಎಂದರೇನು? ಉತ್ತರ, ಸ್ತ್ರೀಯರಲ್ಲಿ ನಿಯಮಿತವಾಗಿ ಪ್ರತಿ ತಿಂಗಳು ಗರ್ಭಾಶಯದ ಮಂದವಾದ ಭಿತ್ತಿಯು ರಕ್ತನಾಳಗಳ ಜೊತೆ ಕಳಚಿ ಬೀಳುತ್ತದೆ. ಇದನ್ನು ಋತುಸ್ರಾವ ಎನ್ನುವರು. ಇದು ಸುಮಾರು ಇಪ್ಪತ್ತೆಂಟರಿಂದ ಮೂವತ್ತು ದಿನಗಳಲ್ಲಿ ಒಮ್ಮೆ ಋತುಸ್ರಾವ ಆಗುತ್ತದೆ. ಮೊದಲ ಋತುಚಕ್ರವು ಪ್ರೌಢಾವಸ್ಥೆಯಲ್ಲಿ ಸಾಧ್ಯವಾಗುತ್ತದೆ. ಇದು ನಲವತ್ತೈದರಿಂದ ಐವತ್ತು ವರ್ಷ ವಯಸ್ಸಿನಲ್ಲಿ ಋತುಚಕ್ರವು ನಿಲ್ಲುತ್ತದೆ. ಇದನ್ನು ಋತುಬಂಧ ಎಂದು ಕರೆಯುತ್ತಾರೆ. ಆರಂಭದಲ್ಲಿ ಋತುಚಕ್ರವು ಸೀಮಿತವಾಗಿರಬಹುದು. ಋತುಚಕ್ರವು ಹಾರ್ಮೋನುಗಳಿಂದ ನಿಯಂತ್ರಿಸಲ್ಪಡುತ್ತದೆ. ಇನ್ನು ನಾಲ್ಕನೆಯ ಪ್ರಶ್ನೆ, ಪ್ರೌಢಾವಸ್ಥೆಯಲ್ಲಿ ನಡೆಯುವ ದೈಹಿಕ ಬದಲಾವಣೆಗಳನ್ನು ಪಟ್ಟಿ ಮಾಡಿ. ಉತ್ತರ, ಪ್ರೌಢಾವಸ್ಥೆಯಲ್ಲಿ ನಡೆಯುವ ದೈಹಿಕ ಬದಲಾವಣೆಗಳು ಈ ಕೆಳಗಿನಂತಿವೆ. ಒಂದು, ದೇಹದ ಎತ್ತರ ಮತ್ತು ತೂಕ ಇದ್ದಕ್ಕಿದ್ದಂತೆ ಹೆಚ್ಚಾಗುತ್ತದೆ. ಎರಡು, ಕಾಲುಗಳು, ಕೈಗಳು, ಮುಖ ಮತ್ತು ಉದರದ ಕೆಳಭಾಗದ ಪ್ರದೇಶಗಳಲ್ಲಿ ಕೂದಲು ಕಾಣಿಸಿಕೊಳ್ಳುತ್ತದೆ. ಮೂರನೆಯ ಪಾಯಿಂಟ್, ಹೆಣ್ಣಿನಲ್ಲಿ ಅಂಡಾಶಯದ ಹಿಗ್ಗುವಿಕೆ ನಡೆಯುತ್ತದೆ ಮತ್ತು ಪ್ರಬುದ್ಧ ಅಂಡಾಣುಗಳನ್ನು ಉತ್ಪಾದಿಸಲು ಪ್ರಾರಂಭಿಸುತ್ತದೆ. ನಾಲ್ಕನೆಯ ಪಾಯಿಂಟ್, ಪುರುಷರಲ್ಲಿ ವೃಷಣವು ಬೆಳೆಯುತ್ತದೆ ಮತ್ತು ವೀರ್ಯಾಣುಗಳನ್ನು ಉತ್ಪಾದಿಸಲು ಪ್ರಾರಂಭಿಸುತ್ತದೆ. ಐದನೆಯ ಪಾಯಿಂಟ್, ಪುರುಷರಲ್ಲಿ ಭುಜವು ವಿಸ್ತರಿಸುತ್ತದೆ ಮತ್ತು ಎದೆ ಅಗಲವಾಗುತ್ತದೆ. ಆದರೆ ಸ್ತ್ರೀಯರಲ್ಲಿ ಸೊಂಟದ ಕೆಳಗಿನ ಪ್ರದೇಶವು ವಿಸ್ತಾರವಾಗುತ್ತದೆ. ಆರನೆಯ ಪಾಯಿಂಟ್, ಚರ್ಮದಿಂದ ಎಣ್ಣೆಯು ಅಧಿಕವಾಗಿ ಸ್ರವಿಸುವುದರಿಂದ ಮೊಡವೆಗಳು ಕಾಣಿಸಿಕೊಳ್ಳುತ್ತವೆ. ಏಳನೇ ಪಾಯಿಂಟ್, ಹುಡುಗರಲ್ಲಿ ಧ್ವನಿಪೆಟ್ಟಿಗೆಯಲ್ಲಿ ಹಾರ್ಮೋನುಗಳ ಪ್ರಭಾವದಿಂದ ಒರಟಾದ ಧ್ವನಿಯಾಗುತ್ತದೆ. ಇನ್ನು ಐದನೆಯ ಪ್ರಶ್ನೆ, ಅಂತಃಸ್ರಾವಕ ಗ್ರಂಥಿಗಳು ಮತ್ತು ಹಾರ್ಮೋನುಗಳ ಹೆಸರುಗಳನ್ನು ತೋರಿಸುವ ಎರಡು ಕಂಬ ಸಾಲುಗಳನ್ನು ಹೊಂದಿರುವ ಕೋಷ್ಟಕ ತಯಾರಿಸಿ. ಉತ್ತರ, ಅಂತಃಸ್ರಾವಕ ಗ್ರಂಥಿಗಳು ಮತ್ತು ಹಾರ್ಮೋನುಗಳು ಎರಡು ಕೋಷ್ಟಕಗಳನ್ನು ಮಾಡಲಾಗಿದೆ. ಅಂತಃಸ್ರಾವಕ ಗ್ರಂಥಿಗಳ ಕೋಷ್ಟಕದಲ್ಲಿ ಪಿಟ್ಯುಟರಿ ಗ್ರಂಥಿ, ಥೈರಾಯ್ಡ್ ಗ್ರಂಥಿ, ಆಂಟಿನಲ್ ಗ್ರಂಥಿ, ಮೆದೋಜೀರಕ ಗ್ರಂಥಿ, ಪ್ರಜನನ ಗ್ರಂಥಿ. ಇನ್ನು ಹಾರ್ಮೋನುಗಳ ಕೋಷ್ಟಕದಲ್ಲಿ ಬೆಳವಣಿಗೆ ಹಾರ್ಮೋನು, ಥೈರಾಯ್ಡ್ ಗ್ರಂಥಿ ಬಿಡುಗಡೆ ಮಾಡುವಂಥ ಹಾರ್ಮೋನು ಥೈರಾಕ್ಸಿನ್, ಆಂಟ್ರಿನಲ್ ಗ್ರಂಥಿ ಆಂಟ್ರಿನಲ್, ಮೆದೋಜೀರಕ ಗ್ರಂಥಿ ಇನ್ಸುಲಿನ್ ಹಾರ್ಮೋನನ್ನು ಬಿಡುಗಡೆ ಮಾಡುತ್ತದೆ. ಪ್ರಜನನ ಗ್ರಂಥಿ ಪುರುಷ ಟೆಸ್ಟೋಸ್ಟೆರಾನ್, ಸ್ತ್ರೀಯರು ಈಸ್ಟ್ರೋಜನ್. ಇನ್ನು ಆರನೆಯ ಪ್ರಶ್ನೆ, ಲೈಂಗಿಕ ಹಾರ್ಮೋನುಗಳು ಎಂದರೇನು? ಅದನ್ನು ಹಾಗೆ ಏಕೆ ಹೆಸರಿಸಲಾಗಿದೆ? ಅವುಗಳ ಕಾರ್ಯವನ್ನು ತಿಳಿಸಿ. ಉತ್ತರ, ಲೈಂಗಿಕ ಅಂಗಗಳಿಂದ ಉತ್ಪತ್ತಿಯಾಗುವ ರಾಸಾಯನಿಕ ಪದಾರ್ಥಗಳನ್ನು ಲೈಂಗಿಕ ಹಾರ್ಮೋನುಗಳು ಎಂದು ಕರೆಯಲಾಗುತ್ತದೆ. ಅವುಗಳು ಲೈಂಗಿಕ ಚಟುವಟಿಕೆಗಳನ್ನು ನಿರ್ವಹಿಸುತ್ತದೆ ಮತ್ತು ಗಂಡು ಮತ್ತು ಹೆಣ್ಣು ಲಿಂಗಾಣುಗಳು ಪ್ರತ್ಯೇಕವಾಗಿ ಸ್ರವಿಸುವ ಕಾರಣ ಅವುಗಳಿಗೆ ಲೈಂಗಿಕ ಹಾರ್ಮೋನುಗಳು ಎಂದು ಹೆಸರಿಸಲಾಗಿದೆ. ಲೈಂಗಿಕ ಹಾರ್ಮೋನುಗಳ ಕಾರ್ಯಗಳನ್ನು ನೋಡೋದಾದರೆ, ಉದಾಹರಣೆಗೆ ಸ್ತ್ರೀಯರಲ್ಲಿ ಅಂಡಾಶಯದಿಂದ ಉತ್ಪತ್ತಿಯಾಗುವ ಲೈಂಗಿಕ ಹಾರ್ಮೋನುಗಳನ್ನು ಈಸ್ಟ್ರೋಜನ್ ಎಂದು ಕರೆಯಲಾಗುತ್ತದೆ ಮತ್ತು ಪುರುಷರಲ್ಲಿ ವೃಷಣದಿಂದ ಉತ್ಪತ್ತಿಯಾಗುವ ಲೈಂಗಿಕ ಹಾರ್ಮೋನುಗಳನ್ನು ಟೆಸ್ಟೋಸ್ಟೆರಾನ್ ಎಂದು ಕರೆಯಲಾಗುತ್ತದೆ. ಈಸ್ಟ್ರೋಜನ್ ಈ ಹಾರ್ಮೋನು ಸ್ತ್ರೀಯರಲ್ಲಿ ಸ್ತನಗಳ ಹಿಗ್ಗುವಿಕೆ, ಸ್ತ್ರೀ ಸಂತಾನೋತ್ಪತ್ತಿ ಅಂಗಗಳ ಬೆಳವಣಿಗೆ ಮುಂತಾದ ಬೆಳವಣಿಗೆಗೆ ಸಹಾಯಕವಾಗಿದೆ. ಟೆಸ್ಟೋಸ್ಟೆರಾನ್ ಈ ಹಾರ್ಮೋನು ಗಡ್ಡದ ಬೆಳವಣಿಗೆ, ಧ್ವನಿ ಗಟ್ಟಿಯಾಗುತ್ತದೆ, ಸಂತಾನೋತ್ಪತ್ತಿ ಅಂಗಗಳ ಬೆಳವಣಿಗೆ ಮುಂತಾದ ಹುಡುಗರಲ್ಲಿ ದ್ವಿತೀಯ ಲೈಂಗಿಕ ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತದೆ. ಇನ್ನು ಏಳನೆಯ ಪ್ರಶ್ನೆ, ಸರಿಯಾದ ಆಯ್ಕೆಯನ್ನು ಆರಿಸಿ. ಎ, ತಾವು ತಿನ್ನುವ ಆಹಾರದ ಬಗ್ಗೆ ಹದಿಯ ಹರೆಯದವರು ಜಾಗರೂಕರಾಗಿರಬೇಕು, ಏಕೆಂದರೆ ಒಂದು ಸರಿಯಾದ ಆಹಾರವು ಅವರ ಮಿದುಳಿನ ಬೆಳವಣಿಗೆಯನ್ನು ಉಂಟು ಮಾಡುತ್ತದೆ. ಎರಡು, ಅವರಲ್ಲಿ ನಡೆಯುತ್ತಿರುವ ಕ್ಷಿಪ್ರ ಬೆಳವಣಿಗೆಗೆ ಸರಿಯಾದ ಆಹಾರ ಬೇಕಾಗುತ್ತದೆ. ಮೂರು, ಹದಿಹರೆಯದವರು ಎಲ್ಲ ಸಮಯದಲ್ಲೂ ಹಸಿದುಕೊಂಡಿರುವುದಾಗಿ ಭಾವಿಸುತ್ತಾರೆ. ನಾಲ್ಕನೇ ಆಪ್ಷನ್, ಹದಿಹರೆಯದವರಲ್ಲಿ ರುಚಿ ಮೊಗ್ಗುಗಳು ಚೆನ್ನಾಗಿ ಅಭಿವೃದ್ಧಿ ಹೊಂದಿರುತ್ತವೆ. ಏಳನೆಯ ಪ್ರಶ್ನೆಗೆ ಸರಿಯಾದ ಆಯ್ಕೆ ತಾವು ತಿನ್ನುವ ಆಹಾರದ ಬಗ್ಗೆ ಹದಿಹರೆಯದವರು ಜಾಗರೂಕರಾಗಿರಬೇಕು, ಏಕೆಂದರೆ ಅವರಲ್ಲಿ ನಡೆಯುತ್ತಿರುವ ಕ್ಷಿಪ್ರ ಬೆಳವಣಿಗೆ ಸರಿಯಾದ ಆಹಾರ ಬೇಕಾಗುತ್ತದೆ. ಇನ್ನು ಬಿಯಲ್ಲಿ ಕೊಟ್ಟಂಥ ಹೇಳಿಕೆ, ಮಹಿಳೆಯರಲ್ಲಿ ಸಂತಾನೋತ್ಪತ್ತಿಯ ವಯಸ್ಸು ಆರಂಭವಾಗುವುದು ಮೊದಲನೇದಾಗಿ ಋತುಚಕ್ರ ಪ್ರಾರಂಭವಾದಾಗ, ಎರಡು ಸ್ತನಗಳ ಬೆಳವಣಿಗೆ ಪ್ರಾರಂಭವಾದಾಗ, ಮೂರು ದೇಹದ ತೂಕ ಹೆಚ್ಚಾದಾಗ, ನಾಲ್ಕು ಎತ್ತರ ಹೆಚ್ಚಾದಾಗ. ಸರಿಯಾದ ಉತ್ತರ ಮಹಿಳೆಯರಲ್ಲಿ ಸಂತಾನೋತ್ಪತ್ತಿಯ ವಯಸ್ಸು ಆರಂಭವಾಗುವುದು ಋತುಚಕ್ರ ಪ್ರಾರಂಭವಾದಾಗ. ಇನ್ನು ಸಿ, ಹದಿಹರೆಯದವರ ಸರಿಯಾದ ಆಹಾರವು ಇವುಗಳನ್ನು ಒಳಗೊಂಡಿರುತ್ತದೆ. ಒಂದು ಚಿಪ್ಸ್, ನೂಡಲ್ಸ್, ಕೋಕ್, ಎರಡು ಚಪಾತಿ, ಬೇಳೆ, ತರಕಾರಿಗಳು, ಮೂರು ಅಕ್ಕಿ, ನೂಡಲ್ಸ್ ಮತ್ತು ಬರ್ಗರ್, ನಾಲ್ಕು ತರಕಾರಿ ಕಟ್ಲೆಟ್ಗಳು, ಚಿಪ್ಸ್ ಮತ್ತು ನಿಂಬೆ ಪಾನೀಯ. ಹದಿಹರೆಯದವರ ಸರಿಯಾದ ಆಹಾರವು ಚಪಾತಿ, ಬೇಳೆ ಮತ್ತು ತರಕಾರಿಗಳನ್ನು ಒಳಗೊಂಡಿರಬೇಕಾಗುತ್ತದೆ. ಏಕೆಂದರೆ ಹದಿಹರೆಯದ ಸಮಯದಲ್ಲಿ ಹಾರ್ಮೋನ್ಸುಗಳ ಬಿಡುಗಡೆ ಹೆಚ್ಚಾಗಿರುವುದರಿಂದ ಸರಿಯಾದ ಪೋಷಕಾಂಶಗಳ ಆ ಮಕ್ಕಳ ದೇಹಕ್ಕೆ ಅವಶ್ಯಕವಾಗಿರುತ್ತದೆ. ಇನ್ನು ಎಂಟನೆಯ ಪ್ರಶ್ನೆ, ಈ ಕೆಳಗಿನವುಗಳ ಬಗ್ಗೆ ಟಿಪ್ಪಣಿ ಬರೆಯಿರಿ. A Adam's apple. ಪ್ರೌಢಾವಸ್ಥೆಯಲ್ಲಿ ಧ್ವನಿಪೆಟ್ಟಿಗೆ ಅಥವಾ ಧ್ವನಿಪೆಟ್ಟಿಗೆಯ ಗಾತ್ರದಲ್ಲಿ ಹೆಚ್ಚಳದಿಂದಾಗಿ ಹುಡುಗರ ಮತ್ತು ಹುಡುಗಿಯರ ಧ್ವನಿಯಲ್ಲಿ ಬದಲಾವಣೆ ಸಂಭವಿಸುತ್ತದೆ. ಹುಡುಗರಲ್ಲಿ ಧ್ವನಿಪೆಟ್ಟಿಗೆಯು ಕತ್ತಿನ ಮೇಲ್ಭಾಗದಲ್ಲಿ ಗಲ್ಲದ ಕೆಳಗೆ ಚಾಚಿಕೊಂಡಿರುತ್ತದೆ ಮತ್ತು ಇದನ್ನು ಆಡಮ್ಸ್ ಆಪಲ್ ಎಂದು ಕರೆಯಲಾಗುತ್ತದೆ. ಇನ್ನು ಬಿ ದ್ವಿತೀಯ ಲೈಂಗಿಕ ಲಕ್ಷಣಗಳು. ಉತ್ತರ, ಹೆಚ್ಚು ಸ್ಪಷ್ಟವಾಗಿ ಗೋಚರಿಸುವ ಮತ್ತು ಹೆಣ್ಣಿನಿಂದ ಪುರುಷನನ್ನು ಪ್ರತ್ಯೇಕಿಸಲು ಸಹಾಯ ಮಾಡುವ ಲಕ್ಷಣಗಳನ್ನು ದ್ವಿತೀಯ ಲೈಂಗಿಕ ಲಕ್ಷಣಗಳು ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ ಹುಡುಗಿಯರಲ್ಲಿ ಸ್ತನಗಳು, ಕೂದಲು ಮತ್ತು ಹುಡುಗರಲ್ಲಿ ಮುಖದ ಕೂದಲು. ಇನ್ನು ಸಿ ಹುಟ್ಟುವ ಮಗುವಿನ ಲಿಂಗ ನಿರ್ಧರಣೆ. ಎಲ್ಲ ಮಾನವರು ತಮ್ಮ ಜೀವಕೋಶಗಳ ನ್ಯೂಕ್ಲಿಯಸ್ಗಳಲ್ಲಿ ಇಪ್ಪತ್ತ್ಮೂರು ಜೋಡಿ ವರ್ಣತಂತುಗಳನ್ನು ಹೊಂದಿರುತ್ತಾರೆ. ಇವುಗಳಲ್ಲಿ ಎರಡು ವರ್ಣತಂತುಗಳು ಲೈಂಗಿಕ ವರ್ಣತಂತುಗಳು. ಹೆಣ್ಣು ಎರಡು ಅಂದರೆ ಎಕ್ಸ್ ಎಕ್ಸ್ ಎರಡು ಎಕ್ಸ್ ಕ್ರೋಮೋಸೋಮ್ಗಳನ್ನು ಹೊಂದಿದ್ದರೆ ಗಂಡು ಒಂದು ಎಕ್ಸ್ ಮತ್ತು ಒಂದು ವೈ ಕ್ರೋಮೋಸೋಮನ್ನು ಹೊಂದಿರುತ್ತದೆ. ಎಕ್ಸ್ ಹೆಣ್ಣು ಮಗುವಿನ ಲಿಂಗಾಣು ಮತ್ತು ವೈ ಗಂಡು ಮಗುವಿನ ಲಿಂಗಾಣುವಾಗಿರುತ್ತದೆ. ಹೆಣ್ಣಿನ ಲೈಂಗಿಕವನ್ನು ವರ್ಣತಂತು ಎಕ್ಸ್ ಜೊತೆಗೆ ಪುರುಷನ ಲೈಂಗಿಕ ಎಕ್ಸ್ ವರ್ಣತಂತು ಸಮ್ಮೇಳನವಾದಾಗ ಹೆಣ್ಣು ಮಗು ಎಂದು ನಿರ್ಧರಿಸಬಹುದು.
ಹೆಣ್ಣಿನ ಲೈಂಗಿಕವನ್ನು ವರ್ಣತಂತು ಎಕ್ಸ್ ಜೊತೆಗೆ ಪುರುಷನ ಲೈಂಗಿಕ ವಾಯ್ ವರ್ಣತಂತು ಸಮ್ಮೇಳನವಾದಾಗ ಗಂಡು ಮಗು ಎಂದು ನಿರ್ಧರಿಸಬಹುದು. ಹೀಗೆ ಹುಟ್ಟುವ ಮಗುವಿನ ಲಿಂಗವನ್ನು ನಿರ್ಧರಿಸಲಾಗುತ್ತದೆ. ಇನ್ನು ಒಂಬತ್ತನೆಯ ಪ್ರಶ್ನೆ, ಈ ಕೆಳಗೆ ನೀಡಿರುವ ಪದಜಾಲದಲ್ಲಿ ಕೊಟ್ಟಿರುವ ಸುಳುಹುಗಳನ್ನು ಬಳಸಿ ಪದಗಳನ್ನು ಹುಡುಕಿ ಅವುಗಳ ಸುತ್ತ ಗೆರೆ ಎಳೆಯಿರಿ. ಪದಗಳನ್ನು ಅಡ್ಡಲಾಗಿ ಮೇಲಿನಿಂದ ಕೆಳಗೆ ಕರ್ಣರೇಖೆಯ ಗುಂಟ ಸಹ ಹುಡುಕಿ ಉದಾಹರಣೆಯಾಗಿ ನೀಡಿರುವ ಸುಳುಹುಗಳಿಗೆ ಗೆರೆ ಎಳೆದು ತೋರಿಸಿದೆ. ಉದಾಹರಣೆಗಳು: ಕೀಟವೊಂದರ ಡಿಂಬಾವಸ್ಥೆಯಿಂದ ಪ್ರೌಢಾವಸ್ಥೆಯವರೆಗಿನ ಬದಲಾವಣೆ ರೂಪ ಪರಿವರ್ತನೆ. ಆಡ್ರಿನಲಿನ್ ಹಾರ್ಮೋನು ಅನ್ನು ಸ್ರವಿಸುವ ಗ್ರಂಥಿ ಆಡ್ರಿನಲ್. ಹುಡುಗರಲ್ಲಿ ಮುಂಚಾಚಿದ ಧ್ವನಿಪೆಟ್ಟಿಗೆ ಆಡಮ್ಸ್ ಆಪಲ್. ನಾಳಗಳಿಲ್ಲದ ಗ್ರಂಥಿಗಳು ನಿರ್ನಾಳ ಗ್ರಂಥಿ. ಮೂರು, ಮಿದುಳಿಗೆ ಅಂಟಿಕೊಂಡಿರುವ ಅಂತಃಸ್ರಾವಕ ಗ್ರಂಥಿ ಪಿಟ್ಯುಟರಿ. ನಾಲ್ಕು, ಅಂತಃಸ್ರಾವಕ ಗ್ರಂಥಿಗಳ ಸ್ರವಿಕೆ ಹಾರ್ಮೋನು. ಐದು, ಮೆದೋಜೀರಕ ಗ್ರಂಥಿ ಸ್ರವಿಸುವ ಹಾರ್ಮೋನು ಇನ್ಸುಲಿನ್. ಸ್ತ್ರೀ ಹಾರ್ಮೋನು ಈಸ್ಟ್ರೋಜನ್. ಏಳು, ಪುರುಷ ಹಾರ್ಮೋನು ಟೆಸ್ಟೋಸ್ಟಿರಾನ್. ಎಂಟು, ಥೈರಾಕ್ಸಿನ್ ಅನ್ನು ಸ್ರವಿಸುವ ಗ್ರಂಥಿ ಥೈರಾಯ್ಡ್. ಒಂಬತ್ತು, ಹದಿಹರೆಯ ಇದಕ್ಕಿರುವ ಇನ್ನೊಂದು ಪದ ತಾರುಣ್ಯ. ಹಾರ್ಮೋನು ರಕ್ತದ ಮೂಲಕ ಇಲ್ಲಿಗೆ ತಲುಪುತ್ತದೆ ಗುರಿ ಅಂಗ. ಹನ್ನೊಂದು, ಧ್ವನಿಪೆಟ್ಟಿಗೆ ಲ್ಯಾರಿಂಕ್ಸ್. ಲ್ಯಾರಿಂಕ್ಸ್ ಎಂದು ಧ್ವನಿಪೆಟ್ಟಿಗೆ ಇಂಗ್ಲೀಷ್ನಲ್ಲಿ ಕರೆಯಲಾಗುತ್ತದೆ ಮಕ್ಕಳೇ. ಇನ್ನು ಹನ್ನೆರಡನೆಯದಾಗಿ ಹದಿಹರೆಯದ ಸಮಯದಲ್ಲಿನ ಬದಲಾವಣೆಗಳನ್ನು ಸೂಚಿಸುವ ಪದ ಪ್ರೌಢಾವಸ್ಥೆ. ಇನ್ನು ಹತ್ತನೆಯ ಪ್ರಶ್ನೆ, ಈ ಕೆಳಗಿನ ಕೋಷ್ಟಕವು ಹುಡುಗರು ಮತ್ತು ಹುಡುಗಿಯರು ವಯಸ್ಕರಾಗಿ ಬೆಳೆದಂತೆ ಅವರು ಎತ್ತರವಾಗುವ ಸಾಧ್ಯತೆಗಳ ಮೇಲಿನ ದತ್ತಾಂಶವನ್ನು ತೋರಿಸುತ್ತದೆ. ಇದನ್ನು ಬಳಸಿ ಒಂದೇ ಗ್ರಾಫ್ ಹಾಳೆಯಲ್ಲಿ ಹುಡುಗರು ಮತ್ತು ಹುಡುಗಿಯರಿಗಾಗಿ ಎತ್ತರ ಮತ್ತು ವಯಸ್ಸನ್ನು ತೋರಿಸುವ ನಕ್ಷೆ ರಚಿಸಿ. ಈ ನಕ್ಷೆಯಿಂದ ಯಾವ ತೀರ್ಮಾನಗಳನ್ನು ತೆಗೆದುಕೊಳ್ಳಬಹುದು? ವಯಸ್ಸು, ಎತ್ತರ ಸೆಂಟಿಮೀಟರ್ಗಳಲ್ಲಿ ಇಲ್ಲಿ ಹುಡುಗರು ಮತ್ತು ಹುಡುಗಿಯರ ಸಂಖ್ಯೆಗಳನ್ನು ಕೊಡಲಾಗಿದೆ. ಇಲ್ಲಿ ಈ ಗ್ರಾಫ್ ಹಾಳೆಯಲ್ಲಿ ಹುಡುಗರು ಮತ್ತು ಹುಡುಗಿಯರ ಎತ್ತರವನ್ನು ತೋರಿಸುವಂತಹ ನಕ್ಷೆಯಾಗಿದೆ. ಇದರಲ್ಲಿ ಈ ನಕಾಶೆಯಿಂದ ನಾವು ತಿಳಿದುಕೊಳ್ಳುವ ಅಂಶವೇನೆಂದರೆ, ಪ್ರತಿ ಹಂತದ ವಯಸ್ಸನ್ನು ಗಮನಿಸಿದಾಗ ಹುಡುಗರ ಎತ್ತರವು ಹುಡುಗಿಯರಗಿಂತ ಹೆಚ್ಚಿದೆ. ಆದರೆ ಹನ್ನೆರಡನೆಯ ವಯಸ್ಸಿನಲ್ಲಿ ಮಾತ್ರ ಹುಡುಗಿಯರ ಎತ್ತರವು ಹುಡುಗರಿಗಿಂತ ಹೆಚ್ಚಿದೆ. ಇಲ್ಲಿ ನೋಡೋಣ ಬನ್ನಿ ಮಕ್ಕಳೇ, ಹುಡುಗಿಯರ ಹನ್ನೆರಡನೇ ವಯಸ್ಸಿನಲ್ಲಿ ಹುಡುಗಿಯರಿಗಿಂತ ನಾವು ಹುಡುಗರ ಎತ್ತರವು ಹೆಚ್ಚಿರುವುದನ್ನು ಗಮನಿಸಬಹುದು. ಮಕ್ಕಳೇ, ಇದಾಗಿತ್ತು ಇವತ್ತಿನ ಅಧ್ಯಾಯ ಏಳು ಹದಿಹರೆಯಕ್ಕೆ ಪ್ರವೇಶ ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳು. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದಂತಹ ಎಲ್ಲ ಮುದ್ದು ಮಕ್ಕಳಿಗೆ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್, thank you.